ಆತ್ಮೀಯ ಮಿತ್ರ ನಮಸ್ಕಾರ. ನಿಮ್ಗೆಲ್ರಿಗೂ ವಿವೇಕ ಮಾಲೆಗೆ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತ. ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ಮಾಲೆ ಧರಿಸಿ ನಾವು ಪ್ರತಿನಿತ್ಯ ನಮ್ಮನ್ನು ನಾವು ದೃಢಗೊಳಿಸಿಕೊಳ್ಳುವಂಥ ಒಂದು ಸಂಕಲ್ಪವನ್ನು ಏನು ಮಾಡ್ತಿದ್ದೀವಿ, ಆ ಸಂಕಲ್ಪಕ್ಕೆ ಬದ್ಧರಾಗಿರುವ ಎಲ್ಲರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಹೊಸ ಭಾರತವನ್ನು ಕಟ್ಟಬೇಕು ಅಂತಂದರೆ ನಿಸ್ಸಂಶಯ ಸಂಶಯವಾಗಿ ವಿವೇಕಾನಂದರ ಮಾರ್ಗದರ್ಶನವೇ ಬೇಕು. ನಾವು ಹೇಗಾಗ್ಬಿಟ್ಟಿದ್ದೀವಿ ಅಂತಂದರೆ ಮೊಬೈಲ್ನಲ್ಲಿ ಕಾಲ ಕಳೀತಾ ಹೊಸ ಆಲೋಚನೆಗೆ ನಮ್ಮ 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 ಬೌದ್ಧಿಕ ಶಕ್ತಿಯನ್ನು ಬೆಳೆಸಿಕೊಳ್ಳಲಾಗದೆ ಒದ್ದಾಡ್ತಾ ಇದ್ದೀವಿ. ಈ ಹೊಸತನವನ್ನು ಇಲ್ಲದೆ ಹೊಸತನವನ್ನು ಕಳ್ಕೊಂಡಿರುವಂಥ ನಮಗೆ ಮತ್ತೊಮ್ಮೆ ಆ ಹೊಸತನವನ್ನು ತುಂಬುವ ತಾಕತ್ತು ಯಾರಲ್ಲಿದೆ ಅಂತಂದ್ರೆ ನಿಸ್ಸಂಶಯವಾಗಿ ಸ್ವಾಮಿ ವಿವೇಕಾನಂದರಲ್ಲಿದೆ. ಹೀಗಾಗಿ ಪ್ರತಿನಿತ್ಯ ಸ್ವಾಮಿ ವಿವೇಕಾನಂದರ ಈ ಚಿಂತನೆಗಳನ್ನು ಕೂಡ ಆಲಿಸುವಂತ ಪ್ರಯತ್ನ ಮಾಡ್ತಿರೋದು. ನಾನೇನು ಹೇಳ್ತಿದ್ದೀನಲ್ಲ ಅದಕ್ಕಿಂತಲೂ ಸಾವಿರ ಪಟ್ಟು ಲಕ್ಷ ಪಟ್ಟು ಅಗಾಧವಾದವರು ಸ್ವಾಮಿ ವಿವೇಕಾನಂದರು. ಅವರನ್ನು ಅರ್ಥೈಸಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಮಾಡೋಣ. ಒಂದ್ಸಲ ಸ್ವಾಮಿ ವಿವೇಕಾನಂದರು ಅಮೇರಿಕಾದಲ್ಲಿದ್ದಾಗ ಅವರು ಒಂದಿನ ಬಂದು ಹೇಳ್ತಾರೆ, ನಾನು ಅಮೇರಿಕಾದಲ್ಲಿ ಒಬ್ಬಳಿಂದ ಮೋಹಕ್ಕೊಳಗಾಗ್ಬಿಟ್ಟೆ ಅಂತ ಹೇಳ್ತಾರೆ. ತಕ್ಷಣ ಸ್ವಾಮಿ ವಿವೇಕಾನಂದರು ಯಾರ ಮನೆಯಲ್ಲಿರ್ತಾರೋ ಆ ಹೆಣ್ಮಗಳು ಸ್ವಾಮಿ ವಿವೇಕಾನಂದರಿಗೆ ಬಂದು ಕೇಳ್ತಾಳೆ, ಸ್ವಾಮೀಜಿ ಯಾರು ಆ ಪುಣ್ಯವಂತೆ? ಎಷ್ಟು ಚೆನ್ನಾಗಿದೆ ನೋಡಿ. ಸ್ವಾಮೀಜಿ ಕಠಿಣ ಬ್ರಹ್ಮಚರ್ಯ ವ್ರತದಲ್ಲಿದ್ದಂಥವ್ರು. ಹೇಗಿದ್ದವರು ಅವರು ಅಂತಂದ್ರೆ ಅವರು ಸ್ತ್ರೀಯರಿಂದ ಯಾವುದೇ ರೀತಿಯ ಪ್ರಭಾವಕ್ಕೆ ಒಳಗಾಗದೇ ಇದ್ದಂಥವ್ರು. ಭಾರತದಲ್ಲಿ ಪರಿವ್ರಾಜಕರಾಗಿದ್ದಾಗ ರಾಜನ ಮನೆಯೊಳಗೆ ಮಲಕ್ ಮಲ್ಕೊಂಡ್ರು. ಅಂತಃಪುರದಲ್ಲಿ ಮಲ್ಕೊಂಡಾಗ ಸ್ತ್ರೀಯರು ಗಾಳಿ ಬೀಸ್ತಾ ಇರುವಾಗಲೂ ಕೂಡ ವಿಚಲಿತಗೊಳ್ಳದ ಮನಸ್ಸನ್ನು ಹೊಂದಿದ್ದವರು. ಈಗ ಅಮೆರಿಕಾದಲ್ಲಿ ಹೀಗೆ ಹೇಳಬೇಕಾದ್ರೆ, ನನ್ನನ್ನು ಯಾರೋ ಮೋಹಿಸಿ ಬಿಟ್ಟಿದ್ದಾರೆ ಅಂತ ಹೇಳಬೇಕಾದ್ರೆ ಸಹಜವಾಗಿ ಆ ಹೆಣ್ಮಗಳಿಗೆ ಗಾಬರಿ ಅಲ್ಲ. ಆಕೆ ಕೇಳ್ತಾಳೆ, ಯಾರು ಆ ಲಕ್ಕಿ ಹುಡುಗಿ, ಯಾರದು ಯಾರದು ಅಂತ ಕೇಳಿದಾಗ ಸ್ವಾಮೀಜಿ ಹೇಳ್ತಾರೆ, ಅದು ಹುಡುಗಿಯಲ್ಲ, ಇಲ್ಲಿನ ಜನರ ಸಂಘಟನಾ ಶಕ್ತಿ ಅಂತ. ಇಲ್ಲಿನ ಜನರ ಸಂಘಟನೆಯ ಆ ವೃತ್ತಿ ಇದೆಯಲ್ಲ, ಒಂದು ಒಂದು ಮೂರು ಜನ ಸೇರ್ಕೊಂಡು ಒಂದು ಅದ್ಭುತವಾಗಿರುವಂಥ ಸಂಘಟನೆ ಕಟ್ಟಬಹುದಾಗಿರುವಂಥ ತಾಕತ್ತಿದೆಯಲ್ಲ, ಅದು ವಿಶಿಷ್ಟವಾಗಿರುವಂಥದ್ದು ಅಂತ. ನಾವು ಭಾರತದ ವಿಚಾರವಾಗಿ ಮಾತಾಡ್ತೀವಲ್ಲ, ಮೂರು ಜನ ಸೇರಿದ್ರೆ ನಾಲ್ಕು ಪಾರ್ಟಿ ಕಟ್ತಾರೆ ಅಂತ. ಆದರೆ ಅಮೆರಿಕಾದಲ್ಲಿ ನೂರು ಜನ ಸೇರಿ ಒಂದು ಸಂಘಟನೆಯನ್ನು ಕಟ್ಟಿ ಅದಕ್ಕೋಸ್ಕರ ಮುನ್ನುಗ್ಗಬಲ್ಲಂತ ತಾಕತ್ತನ್ನು ಹೊಂದಿರ್ತಾರೆ. ಅದು ಬಹಳ ವಿಶೇಷವಾಗಿರುವಂಥದ್ದು. ಸ್ವಾಮಿ ವಿವೇಕಾನಂದರು ಇದಕ್ಕಿಂತ ಹೆಚ್ಚು, ಅಮೆರಿಕಕ್ಕಿಂತ ಹೆಚ್ಚು ಇಂಗ್ಲೆಂಡ್ನ ಬಹಳ ಗೌರವಿಸ್ತಾರೆ ಈ ವಿಚಾರಕ್ಕೆ. ಒಂದು ಪತ್ರದಲ್ಲಿ, ಪ್ರಾಬಬ್ಲಿ ಅಳಸಿಂಗ ಪೆರುಮಾಳನ್ಗೆ ಬರೆಯುವಂಥ ಪತ್ರದಲ್ಲಿ ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾರೆ ಗೊತ್ತಾ? ಅವ್ರು ಹೇಳ್ತಾರೆ, ಇಂಗ್ಲೆಂಡಿನ ಜನ ಮತ್ತು ಅಮೆರಿಕ ಜನಕ್ಕೆ ಒಂದು ವ್ಯತ್ಯಾಸ ಇದೆ. ಇಂಗ್ಲೆಂಡಿನ ಜನ ಒಂದು ಯಾವುದಾದ್ರೂ ಒಂದು ವಿಚಾರವನ್ನ ಹಿಡ್ಕೊಂಡ್ರೆ ಹಠಕ್ಕೆ ಬಿದ್ದು ಅದನ್ನು ಕೊನೆ ಮುಟ್ಟಿಸುವವರೆಗೂ ಹೋರಾಡ್ತಾ ಅದನ್ನು ಮುಗಿಸ್ತಾರೆ. ಅಮೆರಿಕ ಜನರು ಹಾಗೆ ಮಾಡ್ತಾರೆ. ಆದ್ರೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಎಲ್ಲಿಯವರೆಗೂ ವಿಚಾರದೊಳಗೆ ಬೆಂಕಿ ಇದೆಯೋ, ಅಗ್ನಿ ಇದೆಯೋ ಅಲ್ಲಿವರೆಗೂ ಅದರಿಂದ ಬಿದ್ದಿರ್ತಾರೆ, ಆಮೇಲೆ ಅದನ್ನು ಬಿಟ್ಟು ಬಿಡ್ತಾರೆ ಅಂತ. ಆದ್ರೆ ಇಂಗ್ಲೆಂಡಿಗರ ಉತ್ಸಾಹ ಆರಂಭಿಕ ಉತ್ಸಾಹ ಆಗಿರೋದಿಲ್ಲ, ಅವ್ರು ಹಿಡಿದದ್ದನ್ನ ಬಿಡದೆ ಮಾಡ್ತಾರೆ ಅಂತ. ಆದ್ರೆ ನಮ್ಮ ಪರಿಸ್ಥಿತಿ ಹೇಗಿದೆ ನೋಡ್ಕೋ ಅಂತ ಅವ್ರು ಹೇಳುವಂತ ಮಾತಿದೆಯಲ್ಲ, ಬಹಳ ಗಂಭೀರವಾಗಿರುವಂತ ಎಚ್ಚರಿಕೆ. ಸ್ವಾಮಿ ವಿವೇಕಾನಂದರು ಆನಂತರ ಇದನ್ನು ಹೇಗೆ ಮನಸ್ಸಿನಲ್ಲಿ ಗಟ್ಟಿಗೊಳಿಸ್ಕೊಂಡ್ರು ಅಂತಂದ್ರೆ, ಅಲ್ಲಿನ ಸಂಘಟನೆಯ ಆ ವ್ಯವಸ್ಥೆಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಭಾರತಕ್ಕೆ ಮರಳಿ ಬಂದು ಅವರು ರಾಮಕೃಷ್ಣ ಆಶ್ರಮಕ್ಕೆ, ಇವತ್ತೇನು ನಾವು ರಾಮಕೃಷ್ಣ ಮಠ ಮತ್ತು ಮಿಷನ್ ನೋಡ್ತೀವಲ್ಲ, ಆ ರಾಮಕೃಷ್ಣ ಮಠ ಮತ್ತು ಮಿಷನ್ಗಳಿಗೆ ಒಂದು ಅಡಿಪಾಯವನ್ನು ಹಾಕ್ತಾರೆ, ಅಸ್ಥಿಭಾರವನ್ನು ಹಾಕ್ತಾರೆ. ರಾಮಕೃಷ್ಣರಿಗೆ ಅತ್ಯಂತ ಪ್ರಿಯವಾಗಿದ್ದ ಮತ್ತು ವಿವೇಕಾನಂದರಾದಿಯಾಗಿ ಇತರೆಲ್ಲ ಸೋದರ ಸನ್ಯಾಸಿಗಳಿಗೂ ಅತ್ಯಂತ ಪ್ರೀತಿ ಪೂರ್ವಕವಾಗಿದ್ದಂಥ ಬಲರಾಮ್ ಬೋಸ್ ಮನೆಯಲ್ಲಿ ಆ ಆ ಮೊದಲನೇ ದಿನ ರಾಮಕೃಷ್ಣ ವಿವೇಕಾನಂದರು ಒಂದು ಇದಕ್ಕೆ ರಾಮಕೃಷ್ಣ ಮಿಷನ್ ಅಂತ ಕರೆದು, ರಾಮಕೃಷ್ಣ ಮಿಷನ್ ಅಸೋಸಿಯೇಷನ್ ಅಂತ ಕರೆದು ಒಂದು ಅಸ್ಥಿಭಾರ ಹಾಕ್ತಾರೆ. ಇವತ್ತು ನನ್ನ ಪ್ರಶ್ನೆ ಮೊದಲಿಗೆ ಕೇಳ್ಬಿಡ್ತೀನಿ, ಅವತ್ತಿನ ದಿನ ಯಾವುದಿತ್ತು? ಇವತ್ತೇನು ವರ್ಲ್ಡ್ ವೈಡ್ ರಾಮಕೃಷ್ಣ ಆಶ್ರಮ ನೋಡ್ತೀವಲ್ಲ, ಆ ರಾಮಕೃಷ್ಣ ಆಶ್ರಮಕ್ಕೆ ಹಾಗೆ ನೋಡಿದ್ರೆ ರಾಮಕೃಷ್ಣ ಆಶ್ರಮಕ್ಕೆ ಬೇಕಾಗಿರುವ ಸಂಘಟನೆಯ ಪರಿಕಲ್ಪನೆಯನ್ನ ಮೊದಲು ಸ್ವತಃ ರಾಮಕೃಷ್ಣರೇ ಜೋಡಿಸ್ಬಿಟ್ಟಿದ್ರು. ರಾಮಕೃಷ್ಣರು ಕಾಶೀಪುರ್ ಗಾರ್ಡನ್ ನಲ್ಲಿ ಹುಷಾರಿಲ್ಲದೆ ಮಲ್ಕೊಂಡಿದ್ದಾಗ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಅದು ಮೊದಲ ಅಸ್ಥಿಭಾರವನ್ನು ಅಲ್ಲೇ ಹಾಕಿದ್ರು, ನೀವೆಲ್ಲರೂ ಜೊತೆಯಲ್ಲೇ ಇರಬೇಕು ಅಂತ. ಅದಾದ್ಮೇಲೆ ಸ್ವಾಮಿ ವಿವೇಕಾನಂದರು ಬಾರಾನಗೋರ್ ಮಠದಲ್ಲಿ ಇವರೆಲ್ಲರನ್ನೂ ಬಲಗೊಳಿಸ್ಕೊಳ್ತಾ ಒಂದೆರಡು ವರ್ಷಗಳ ಕಾಲ ಅವರನ್ನು ಟ್ರೈನ್ ಮಾಡಿರುವಂತ ಪ್ರಸಂಗಗಳಿವೆ. ಅದಾದ ನಂತರ ಈಗ ಅಧಿಕೃತವಾಗಿ ಅದಕ್ಕೆ ಬೇಕಾಗಿರುವಂತ ಟ್ರಸ್ಟ್ ಡೀಡ್ಗಳನ್ನೆಲ್ಲ ಸ್ವಾಮೀಜಿ ಏನ್ ಬರೆಸ್ತಾರಲ್ಲ, ಅದು ಯಾವತ್ತು ನಡೆದಿದ್ದು? ಬಲರಾಮ್ ಬೋಸ್ ಹೌಸ್ನಲ್ಲಿ ರಾಮಕೃಷ್ಣ ಮಿಷನ್ಗೆ ಅಸ್ಥಿಭಾರ ಹಾಕಿದ್ ಯಾವತ್ತು? ಇದು ನನಗೆ ಬೇಕಾಗಿರುವಂತ ಉತ್ತರ. ಸಣ್ಣದಾಗಿ ಗೂಗಲ್ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಅದರ ಜೊತೆಗೆ ರಾಮಕೃಷ್ಣ ಮಿಷನ್ ಇವತ್ತು ವರ್ಲ್ಡ್ ವೈಡ್ ಏನೇನ್ ಕೆಲಸ ಮಾಡ್ತಾ ಇದೆ, ಹೇಗೆ ಹಿಂದೂ ಧರ್ಮದ ಪ್ರಚಾರಕ್ಕೆ ನಿಂತಿದೆ ಅನ್ನೋದನ್ನು ಕೂಡ ಸ್ವಲ್ಪ ನೀವು ಪ್ರಯತ್ನ ಪಟ್ಟು ನೋಡಿ. ಬಹಳ ವಿಶಿಷ್ಟವಾಗಿರುವಂತ ಅನೇಕ ಸಂಗತಿಗಳು ನಿಮ್ಗೆ ಸಿಗತ್ತೆ. ಬಹಳ ಸಂತೋಷ. ಇವತ್ತಿನ ಎಕ್ಸರ್ಸೈಸ್ ನಾನು ಬಹಳ ಕಷ್ಟದೇನು ಹೇಳ್ಕೊಡಲ್ಲ, ನಾನು ಆದಷ್ಟು ಕೂತ್ಕೊಂಡು ಮಾಡೋ ಎಕ್ಸರ್ಸೈಸ್ಗಳನ್ನೇ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನನ್ನ ಮೊಬೈಲ್ಗೆ ನಾನು ನಿಂತ್ಕೊಂಡು ಮಾಡೋದನ್ನು ಮಾಡಿದ್ರೆ ಎಲ್ಲ ವ್ಯವಸ್ಥೆಗಳನ್ನು ಬದಲಾಯಿಸಬೇಕಾಗತ್ತೆ ಅಂತ. ನಿಂತ್ಕೊಂಡು ಮಾಡ್ಬೋದಾದ ಅನೇಕ ಎಕ್ಸರ್ಸೈಸ್ಗಳಿವೆ, ಆದರೆ ನಾನು ಒಂದೆರಡು ಮೂರು ಇವತ್ತು ಕೂತ್ಕೊಂಡು ಮಾಡ್ಬೋದಾಗಿರುವಂಥ ಎಕ್ಸರ್ಸೈಸು. ಮೊದಲು ಪ್ರತಿಯೊಬ್ಬರು ಪ್ರಾಕ್ಟೀಸ್ ಮಾಡಲೇಬೇಕಾಗಿರುವಂಥದ್ದು ಪದ್ಮಾಸನವನ್ನ. ಈ ಈ ಆಸನವನ್ನ ಸಿದ್ಧಾಸನ ಅಂತ ಕರೀತಾರೆ. ಸಿದ್ಧಾಸನ ಅಂತಂದ್ರೆ ಕಾಲು ತುಂಬಾ ಕಂಫರ್ಟಬಲ್ ಪೊಸಿಷನ್ ಅಲ್ಲಿ ಇರುತ್ತೆ. ಈ ಆಸನದಲ್ಲಿ ಧ್ಯಾನಕ್ಕೆಲ್ಲ ಕೂತಾಗ ತುಂಬಾ ಹೊತ್ತು ಕೂತ್ಕೋಬಹುದು. ನಾನು ಮೆಡಿಟೇಷನ್ ಕೂತ್ಕೊಳ್ಳುವಾಗ ಇದನ್ನು ಸ್ವಲ್ಪ ಆಚೆ ತೆಗೆದ್ಬಿಡ್ತೀನಿ. ಹೀಗೆ ಆಚೆ ತೆಗೆಯೋದ್ರಿಂದ ಏನಾಗುತ್ತೆ ಅಂತಂದ್ರೆ ಎಲ್ಲೂ ಕೂಡ ಬ್ಲಡ್ ಸರ್ಕ್ಯುಲೇಷನ್ ಬ್ಲಾಕ್ ಆಗೋದಿಲ್ಲ. ಯಾವಾಗ ಬ್ಲಾಕ್ ಆಗೋದಿಲ್ವೋ ನೀವು ಸ್ವಲ್ಪ ದೀರ್ಘಕಾಲ ಕೂತ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಇದು ನನಗೆ ಬಹಳ ಇಷ್ಟ ಆಗುವಂಥ ಪೊಸಿಷನ್. ಗೊತ್ತಿಲ್ಲ ನನಗೆ ಹೀಗೆ ಕೂತ್ಕೋಬೋದೋ ಇಲ್ವೋ, ಬಟ್ ನನಗೆ ತುಂಬ ಕಂಫರ್ಟಬಲ್ ಅನ್ಸತ್ತೆ. ಸ್ಥಿರ ಸುಖಂ ಆಸನಂ ಅಂತ ಕರೆಯೋದೇ ನಿಜವಾದ್ರೆ ನನಗೆ ಸ್ಥಿರವಾಗಿರುವಂಥ ಸುಖವಾಗಿರುವಂಥ ಆಸನ ಇದು ಜಪಕ್ಕೆ ಮತ್ತು ಮೆಡಿಟೇಷನ್ಗೆ ಕೂತ್ಕೊಳ್ಳುವಾಗ. ಅದು ಬಿಟ್ಟರೆ ಇದನ್ನ ಸಿದ್ಧಾಸನ ಅಂತ ಕರೀತಾರೆ. ಇದ್ರ ಜೊತೆಗೆ ಇನ್ನೊಂದು ಆಸನ ಇದೆ, ಅದನ್ನ ಪದ್ಮಾಸನ ಅಂತ ಕರಿತೀವಿ. ನಾನು ಪ್ರತಿಯೊಬ್ಬರನ್ನೂ ಕೇಳ್ಕೊಳ್ತೀನಿ, ತರುಣರು ಕೊನೆ ಪಕ್ಷ ಈಗಲೇ ಅಭ್ಯಾಸ ಮಾಡಿದ್ರೆ ಬದುಕಿನ ಕೊನೆಯವರೆಗೂ ಈ ಪದ್ಮಾಸನವನ್ನ ಹಾಕ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ. ಎಲ್ಲಿವರೆಗೂ ಪದ್ಮಾಸನ ಹಾಕ್ಲಿಕ್ಕೆ ಸಾಧ್ಯವಾಗುತ್ತೋ ಅಲ್ಲಿವರೆಗೂ ಇವೆಲ್ಲ ನಮ್ದು ಚೆನ್ನಾಗಿದೆ ಅಂತ ಅರ್ಥ. ಬಹಳ ಜನರಿಗೆ ಅವ್ರಿಗೆ ಇಪ್ಪತ್ತನೇ ವಯಸ್ಸಿಗೆ ಪದ್ಮಾಸನ ಹಾಕ್ಲಿಕ್ಕೆ ಆಗ್ತಿರೋದಿಲ್ಲ. ನನ್ನ ನಮ್ಮ ಮನೆಗೆ ಅನೇಕರು ಬರ್ತಾರೆ, ನಮ್ಮ ಮನೆಯಲ್ಲಿ ತುಂಬಾ ಫರ್ನಿಚರ್ಗಳಿಲ್ಲ ಅಥವಾ ಫರ್ನಿಚರ್ಗಳೇ ಇಲ್ಲ, ಕೆಳಗೆ ಕೂತ್ಕೋಬೇಕಾದ ಅನಿವಾರ್ಯತೆ. ಕೆಳಗೆ ಕೂತ್ಕೊಂಡು ಎದ್ದು ಹೋಗ್ಬೇಕಾದ್ರೆ ಹೇಳ್ತಾರೆ, ಕಳೆದ ಹತ್ತನ್ನೆರಡು ವರ್ಷಗಳಿಂದ ಕೆಳಗು ಕೂತೆ ಅಭ್ಯಾಸ ಇರಲಿಲ್ಲ ನಮ್ಗೆ ಅಂತ ಹೇಳ್ತಾರೆ. ಇನ್ನೂ ಸ್ವಲ್ಪ ಪ್ರಯತ್ನ ಅಭ್ಯಾಸ ಚೆನ್ನಾಗಿ ಮಾಡಿದ್ರೆ, ನಾನು ಮೊದಲು ಮಾಡ್ತಿದ್ದೆ, ಅಭ್ಯಾಸವನ್ನು ಬಿಟ್ಟ ನಂತರ ತಪ್ಪೋಯ್ತು. ನಾವು ಈ ಕೈನಿಂದ ಈ ಹೆಬ್ಬೆರಳನ್ನ, ಈ ಕೈನಿಂದ ಈ ಹೆಬ್ಬೆರಳನ್ನ ಹಿಡಿಲಿಕ್ಕೆ ಸಾಧ್ಯವಾಗತ್ತೆ. ಅದಾಗ್ಬಿಟ್ರೆ ಅಂತೂ ನಮ್ಮ ಹೊಟ್ಟೆ ಮತ್ತು ಇವೆಲ್ಲವೂ ಕೂಡ ಪರ್ಫೆಕ್ಟ್ ಆಗಿರುವಂಥ ಪೊಸಿಷನ್ ಅಲ್ಲಿದೆ, ಅಥವಾ ಅದು ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ಅಂತ ಅರ್ಥ. ಈ ಪ್ರಯತ್ನಗಳನ್ನ ನಾವೆಲ್ಲರೂ ಮಾಡಬಹುದು ಅಂತ. ಇದ್ರ ಜೊತೆಗೆ ತುಂಬಾ ಒಳ್ಳೆಯದಾಗಿರುವಂತ ಒಂದು ಆಸನ ಇದೆ, ಅದನ್ನ ಸರ್ವಾಂಗಾಸನ ಅಂತ ಕರೀತಾರೆ. ಸರ್ವಾಂಗಾಸನ ಹೇಗೆ ಅಂತಂದ್ರೆ, ನಾವು ನಮ್ಮ ದೇಹವನ್ನ ಮಲಗಿಸಿಕೊಂಡು ಕಾಲುಗಳನ್ನು ಮಾತ್ರ ಮೇಲಕ್ಕೆತ್ತಿ ನಮ್ಮ ದೇಹವನ್ನ ಈ ಹಂತಕ್ಕೆ ತಂದು ನಿಲ್ಲಿಸ್ಕೊಳ್ಬೇಕು. ಬಹಳ ಒಳ್ಳೆಯ ಆಸನ. ಹೆಸರು ಏನ್ ಹೇಳುತ್ತೆ? ಸರ್ವ ಅಂಗ ಆಸನ. ಎಲ್ಲ ಅಂಗಗಳಿಗೂ ಆಸನ ಸಿಗತ್ತೆ. ನನಗೆ ಎರಡು ಆಸನಗಳು ಬಹಳ ಇಷ್ಟ, ಒಂದು ಸರ್ವಾಂಗಾಸನ ಮತ್ತು ಭುಜಂಗಾಸನ. ಸೊ ಸರ್ವಾಂಗಾಸನವನ್ನು ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಬಹಳ ಸಿಂಪಲ್ ಆಗಿರುವಂಥ ಆಸನ, ಆದರೆ ಒಳ್ಳೆ ಪ್ರಯತ್ನ ಮಾಡಿದರೆ ಚೆನ್ನಾಗಿರುತ್ತೆ. ನೀವು ಕಾಲುಗಳನ್ನು ನೇರವಾಗಿ ಇಟ್ಕೊಳ್ಳಿ, ಇಟ್ಕೊಂಡು ಮಲ್ಕೊಳ್ಳಿ. ನಿಧಾನವಾಗಿ ಕಾಲನ್ನ ಮೇಲಕ್ಕೆತ್ತುತ್ತಾ ತೊಂಬತ್ತು ಡಿಗ್ರಿಗೆ ತೆಗೆದುಕೊಂಡು ಬನ್ನಿ. ಅದಾದ್ಮೇಲೆ ಕಾಲುಗಳು ನೇರವಾಗಿರಲಿ. ಸಾಧ್ಯವಾದಷ್ಟು ನಿಮ್ಮ ಎದೆಯನ್ನ ಗದ್ದ ಮುಟ್ಟುವಂತೆ ತಳ್ಳಿ. ಎಷ್ಟೊತ್ತು ಈ ಆಸನದಲ್ಲೇ ಸಸ್ಟೈನ್ ಆಗ್ತೀರಾ ಅಂತ ಬಹಳ ಮುಖ್ಯ ಆಗುತ್ತೆ. ನಿಧಾನವಾಗಿ ಉಸಿರಾಡ್ತಾ ಇರಿ. ಇದನ್ನೇ ನೀವು ಕಾಲುಗಳನ್ನ ಹಿಂದಕ್ಕೆ ತೆಗೆದುಕೊಂಡು ಹೋದ್ರೆ ಅದು ಹಲಾಸನ ಆಗತ್ತೆ.
ನಿಧಾನವಾಗಿ ವಾಪಸ್ ಬನ್ನಿ. ಬಹಳ ಒಳ್ಳೆ ಆಸನ ಇದು. ನೀವು ಸ್ವಲ್ಪ ಪ್ರಯತ್ನ ಪಡಿ. ಆರಂಭದಲ್ಲಿ ಕೈ ಇಲ್ಲಿಗೆ ನಿಲ್ಲುತ್ತೆ, ಸೊಂಟಕ್ಕೆ. ನಿಧಾನವಾಗಿ ಕೈ ಹಿಂದಕ್ಕೆ ತೆಗೆದುಕೊಳ್ತಾ ಹೋಗಿ ಕೊನೆಗೆ ಕೈ ಇಲ್ಲಿವರೆಗೂ ಬರುತ್ತೆ. ನಂಗೆ ಗೊತ್ತು ಅನೇಕರು ಇದನ್ನು ನೋಡಿದ ತಕ್ಷಣ ಕೈ ಬಿಟ್ಬಿಡ್ತಾರೆ. ಪ್ರಯತ್ನ ಪಡಿ, ಗಡಿಬಿಡಿ ಮಾಡ್ಲಿಕ್ಕೆ ಹೋಗಬೇಡಿ. ಉಸಿರಿನೊಂದಿಗೆ ಸರಿಯಾಗಿ ಮಾಡ್ತಾ ಹೋದ್ರೆ ಅದೊಂದು ಒಳ್ಳೆಯ ಎನರ್ಜಿಯನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ. ಈ ಭಾಗವನ್ನ ತುಂಬಾ ಚೆನ್ನಾಗಿ ಸ್ಟ್ರೆಚ್ ಮಾಡುತ್ತೆ. ವಿಡಿಯೋ ಕಳಿಸ್ಕೊಡಿ ನನಗೆ. ನಿನ್ನೆಯ ಪ್ರಶ್ನೆಗೆ ಉತ್ತರ ಸ್ವಾಮೀಜಿ ಹೇಳ್ತಾರಲ್ಲ, ಜನ ಹೆಲ್ಪ್ ಕೇಳ್ತಾರೆ, ಮಾಡಿದ್ರೆ ಖುಷಿ ಪಡ್ತಾರೆ, ನಿರಂತರವಾಗಿ ಮಾಡ್ತಾ ಒಂದು ಹೆಲ್ಪನ್ನು ಸರಿಯಾಗಿ ಮಾಡಲಿಲ್ಲ ಅಂತಂದ್ರೆ ಅವ್ರು ಬೈಲಿಕ್ಕೆ ಶುರು ಮಾಡಿಬಿಡ್ತಾರೆ, ಜಗತ್ತಿರದೇ ಹೀಗೆ ಅನ್ನುವ ಮಾತುಗಳನ್ನು ಸ್ವಾಮೀಜಿ ಬರೀತಾರಲ್ಲ, ಅದನ್ನು ಬರೆಯೋದು ಸ್ವಾಮಿ ಬ್ರಹ್ಮಾನಂದರಿಗೆ. ರಾಖಾಲ್ ಅಂತ ಕರೆಯಲ್ಪಡ್ತಿದ್ದಂಥ ರಾಮಕೃಷ್ಣರ ಈ ಶಿಷ್ಯ ರಾಮಕೃಷ್ಣರ ಮಾನಸ ಪುತ್ರ ಅಂತ ಕರೆಯಲ್ಪಡ್ತಾ ಇದ್ದಂಥವ್ರು. ಎಷ್ಟರ ಮಟ್ಟಿಗೆ ಅಂತಂದ್ರೆ ರಾಮಕೃಷ್ಣರು ಆ ಹುಡುಗನನ್ನ, ಯೌವನಕ್ಕೆ ಬಂದ ಆ ಹುಡುಗನನ್ನ ತಮ್ಮ ತೊಡೆ ಮೇಲೆ ಕೂರಿಸ್ಕೊಂಡು ಅವನಿಗೆ ಊಟ ಮಾಡಿಸ್ತಾ ಇದ್ರು. ಯಾಕೆಂತಂದ್ರೆ ಜಗನ್ಮಾತೆ ಅಥವಾ ತಾಯಿ ಕಾಳಿ ರಾಮಕೃಷ್ಣರಿಗೆ ಒಂದು ದರ್ಶನ ಕೊಡಿಸಿದ್ಲು, ನಿನ್ನ ಮಾನಸ ಪುತ್ರ ಈತ, ಅವನ್ ಬರ್ತಾನೆ, ಕೃಷ್ಣನ ಜೊತೆ ಸಖನಾಗಿದ್ದಂಥವನು ಈತ ಅಂತ ಅವ್ರಿಗೆ ಯಾವಾಗ ತೋರಿಸಿದ್ರೋ ಅವತ್ತಿನಿಂದ ರಾಮಕೃಷ್ಣರಿಗೆ ಅವ್ರ ಮೇಲೆ ಅಪಾರವಾಗಿರುವಂಥ ಪ್ರೀತಿ ಇತ್ತು. ಇದೇ ಬ್ರಹ್ಮಾನಂದರು. ನಾನಿವತ್ತು ಪ್ರಶ್ನೆ ಕೇಳಿದ್ದೀನಲ್ಲ ನಿಮ್ಗೆ, ಆ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ಗೆ ಅಡಿಭಾರ ಹಾಕಿದ್ದು, ಅಸ್ಥಿಭಾರ ಹಾಕಿದ್ದು ಅದು ಅದು ಯಾವಾಗ ಅಂತ ರಾಮಕೃಷ್ಣ ಮಿಷನ್ನ ಮೊದಲ ಅಧ್ಯಕ್ಷರಾಗಿ ನಿಯುಕ್ತಿಗೊಂಡಂಥವರೇ ಸ್ವಾಮಿ ಬ್ರಹ್ಮಾನಂದರು. ಸೊ ಇದು ತುಂಬಾ ವಿಶೇಷವಾಗಿರುವಂತಹ ಸಂಗತಿ. ಬಹುಶಃ ನೀವು ಇದನ್ನ ಅರಿತುಕೊಳ್ತಾ ಹೋದ್ರೆ ಬಹಳ ಚೆನ್ನಾಗಿರುತ್ತೆ. ನಾನು ಬ್ರಹ್ಮಾನಂದರ ಕುರಿತಂತೆ, ರಾಮಕೃಷ್ಣ ಮಿಷನ್ನ ಕುರಿತಂತೆ ನಾಳೆ ನಿಮ್ ಜೊತೆ ಹಂಚ್ಕೊಳ್ತೀನಿ. ಇವತ್ತು ಅಂದ್ರೆ ನಿನ್ನೆಯ ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಟ್ಟು ಎಕ್ಸರ್ಸೈಸ್ ಅನ್ನ ಮಾಡಿ ತುಂಬಾ ಚೆನ್ನಾಗಿ ಆ ಎಕ್ಸರ್ಸೈಸ್ನ ವಿವರಗಳನ್ನು ಕೊಟ್ಟಿರುವಂತವರು ರಜತ್ ಗಿರ್ಜಿ ಮನೆ, ಎಂ ಕೆ ಹುಬ್ಳಿ, ಬೆಳಗಾವಿಯಿಂದ. ಬೆಳಗಾವಿಯ ಎಂ ಕೆ ಹುಬ್ಬಳ್ಳಿಯ ರಜತ್ ಗಿರ್ಜಿ ಮನೆಗೆ ನಾನು ಅತ್ಯಂತ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹುಶಃ ಇವತ್ತು ನಾಳೆ ನಿಮಗೆ ಡಿಸ್ಪ್ಯಾಚ್ ಆಗ್ಬಿಡುತ್ತೆ. ಒಂದು ಪುಟ್ಟ ಬ್ಯಾಡ್ಜ್ ಇದೆ, ಸ್ವಾಮಿ ವಿವೇಕಾನಂದರ ಪುಸ್ತಕ, ಒಂದು ವಿವೇಕಾನಂದರ ಪರಿವ್ರಾಜಕ ವೃತ್ತಿಯ ಸಂದರ್ಭದಲ್ಲಿನ ಒಂದು ಸುಂದರವಾಗಿರುವಂಥ ಫೋಟೋ ಕೂಡ ಇದೆ. ಸ್ವೀಕಾರ ಮಾಡಿ. ಸ್ವಾಮಿ ವಿವೇಕಾನಂದರು ನಮ್ಮ ಮನೆಯ ಗೋಡೆಯನ್ನು ಅಲಂಕರಿಸಲಿ, ನಮ್ಮ ಹೃದಯದ ಗೋಡೆಗಳನ್ನು ಅಲಂಕರಿಸಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಎಲ್ರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.